ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿನಿ. ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡು ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಭಾಳ ದಿನದಿಂದ ನಾನು ವೀಡಿಯೋ ಮಾಡಿದ್ದಿಲ್ಲ. ಸೊ ನನಗೆ ಮೊನ್ನೆ ಒಬ್ಬರು ಇನ್ಸ್ಟಾಗ್ರಾಮಿಂದ, ಅಂದರೆ ಮೇಟಾದಿಂದ ನನಗೆ ಕಾಲ್ ಮಾಡಿದರು. ನೀವು ಯಾಕೆ ವೀಡಿಯೋ ಮಾಡೋದು ನಿಲ್ಲಿಸಿದ್ರಿ, ವೀಡಿಯೋ ಮಾಡ್ಬೋದಿತ್ತಲ್ಲ, ನೀವು ಎಷ್ಟೊಂದು ಸಬ್ಸ್ಕ್ರೈಬರ್ ಆಗಿದ್ದಾರೆ ನಿಮಗೆ ಯೂಟ್ಯೂಬಲ್ಲಿ, ಮತ್ತು ಇನ್ಸ್ಟಾದಲ್ಲೂ ಕೂಡ 24K subscriber ಆಗಿದ್ದಾರೆ, ನೀವು ಯಾಕೆ ವೀಡಿಯೋ ಮಾಡೋದು ನಿಲ್ಲಿಸಿದ್ರಿ ಅಂತ ಕೇಳಿದರು. ಸೊ ಅವ್ರಿಗೆ ನಾನು ಹೇಳಿದೆ, ನನಗೆ ಅದೇ ಬ್ಯಾಡ್ ಕಮೆಂಟು, ಮತ್ತು ನನಗೆ ಮನೆಯಲ್ಲೂ ಕೂಡ ನನಗೆ ಆ ಕಮೆಂಟು ನೋಡ್ತಾರಲ್ಲ, ನನಗೆ ಬೈದಿರೋ ಕಮೆಂಟು ನಮ್ಮ ರಿಲೇಷನ್ಸಲ್ಲಿ, ಸೊ ಅವರೆಲ್ಲ ನನಗೆ ಆ ಕಮೆಂಟ್ ನೋಡಿಬಿಟ್ಟು ನನಗೂ ಒಂಥರ ಹೇಟ್ ಆಗೋ ಥರ ಫೀಲ್ ಮಾಡಿಕೊಡ್ತಿದ್ದಾರೆ. ಸೊ ಅದಕ್ಕೆ ನಾನು ಬಿಟ್ಟೆ ಮೇಡಮ್ ಅಂತ ಹೇಳಿದೆ ಅವರಿಗೆ. ಸೊ ಅದಕ್ಕೆ ಅವ್ರು ಹೇಳಿದ್ರು, ಸೊ ನಿಮಗೆ ಯಾರ್ಯಾರು ಏನಾರ ಅಂದರೆ ನೀವು ತಲೆ ಕೆಡಿಸ್ಕೋಬೇಡಿ, ನೀವು ಮಾಡ್ತಾ ಹೋಗಿ, ಅಡುಗೆದು ಮಾಡಿ ಇಲ್ಲ ಅಂದರೆ ಅಂತ ಹೇಳಿದ್ರು. ನಾವು ಅಡುಗೆ ಮಾಡ್ಬೋದಿತ್ತು, ಬಟ್ ನಾವು ಹಳ್ಳೀಲಿರೋದ್ರಿಂದ ಒಂದು ಟೈಮಿಗೆ ಒಂದು ಸಿಕ್ಕರೆ ಇನ್ನೊಂದು ಟೈಮಿಗೆ ಇನ್ನೊಂದು ಸಿಗೋದಿಲ್ಲ ಮೇಡಮ್. ಅಡುಗೆ ಅಂದರೆ ಕಂಪಲ್ಸರಿ ಇಂತಿಂಥದ್ದೇ ವಸ್ತುಗಳು ಹಾಕಬೇಕು, ಆವಾಗಲೇ ಅಡುಗೆ ಚೆನ್ನಾಗಿ ಕಾಣಿಸೋದು ನೋಡೋರಿಗೆ. ಅದಕ್ಕೆ ನಾನು ಅಡುಗೆ ಚಾನಲ್ ಮಾಡ್ತಾಯಿಲ್ಲ ಅಂತ ಹೇಳಿದೆ. ಸೊ ಅದಕ್ಕೆ ಅವ್ರು ಹೇಳಿದ್ರು, ಸರಿ ವ್ಲಾಗ್ ವಿಡಿಯೋ ಕಂಟಿನ್ಯೂ ಮಾಡಿ ಅಂತ ಹೇಳಿದ್ರು. ವ್ಲಾಗ್ ವಿಡಿಯೋ ಮಾಡೋಣ ಅಂದರೆ ಮೇಡಮ್ ಅದು ಏನಾಗುತ್ತೆ, ಮನೇಲಿರ್ಬೇಕಾದ್ರೆ ಮನೆಯಲ್ಲಿರೋ ವ್ಲಾಗ್ ವಿಡಿಯೋ ಮಾಡಿ ಹಾಕ್ಬೋದು. ಸೊ ಕೆಲವೊಂದು ಟೈಮಲ್ಲಿ ಹೊರಗೆ ಹೋಗ್ಬೇಕಾಗ್ತದೆ. ಹೊರಗೆ ಹೋದಾಗ ಏನಾಗುತ್ತೆ, ನನಗೆ ಜನ ನೋಡ್ತಾರಲ್ಲ, ಅವರು ಏನೋ ಒಂಥರ ನೋಡ್ತಿರ್ತಾರೆ. ನನಗೆ ನೋಡಿದಾಗೆಲ್ಲ ಹೆಂಗಂದರೆ ನನಗೆ ಆ ಫೀಲ್ ಮಾಡಿಸ್ತಾರೆ. ಸೊ ಇವಳೇ ಅಲ್ವಾ ಅಷ್ಟೊಂದು ಜನ ಎಲ್ಲ ಇವಳಿಗೆ ಕೆಟ್ಟದಾಗಿ ಕಮೆಂಟ್ ಹಾಕಿರೋದು, ಹೆಂಗೆ ಹೋಗ್ತಾಳೆ ನೋಡಿ ಇವಳು ಅಂತ ನೋಡೋ ಥರ ಇರುತ್ತೆ ಅವ್ರದ್ದು ಭಾವನೆ. ಕೆಲವ್ರದ್ದು, ಎಲ್ಲರದ್ದು ಅಂತ ಹೇಳಲ್ಲ, ಕೆಲವ್ರು ನೋಡ್ತಿರ್ತಾರೆ ನನ್ನನ್ನು ಆ ಥರ. ಸೊ ಅವಾಗೆಲ್ಲ ನನಗೆ ಗಿಲಿಟ್ ಫೀಲ್ ಆಗುತ್ತೆ. ನಾನು ತಪ್ಪೇನೋ ಮಾಡಿಲ್ಲ, ವ್ಲಾಗ್ ವಿಡಿಯೋ ಮಾಡಿ ತಪ್ಪೇನು ಮಾಡಿಲ್ಲ, ಬಟ್ ಏನಂದರೆ ಆ ಕೆಳಗೆ ಕಮೆಂಟ್ ಹಾಕಿರ್ತಾರಲ್ಲ, ಕಮೆಂಟ್ ಹಾಕಿರೋರ್ದು ಬೈಗುಳಗಳು ಓದಿದ್ರೆ ತಲೆಗೆ ಚಕ್ರ ಬರುತ್ತೆ, ಹಂಗೆಲ್ಲ ಇರುತ್ತೆ ಕಮೆಂಟ್ಗಳು. ಸೊ ಅದು ಬೇರೆಯವ್ರು ಏನಂದರೆ ಇವಳಿಗೆ ಯಾಕೆ ನಾವು ಅಷ್ಟೊಂದು ಮರ್ಯಾದೆ ಕೊಡಬೇಕು ಅನ್ನೋ ಅರ್ಥದಲ್ಲಿ ನೋಡ್ತಿರ್ತಾರೆ. ಸೊ ಅದು ನನಗೆ ಒಂಥರ ಇರಿಟೇಟ್ ಆಗುತ್ತೆ. ಸೊ ಹಾಗಾಗಿ ಆಮೇಲೆ ಎಲ್ಲಿ ಹೋದ್ರೂ ನನಗೆ ವೀಡಿಯೋನ ನಾನು ಮೊಬೈಲ್ನ ಹೀಗೆ ರೆಕಾರ್ಡಿಂಗ್ ಹಿಂಗೆ ಹಿಡಿಬೇಕಲ್ಲ, ಆ ಧೈರ್ಯ ನನ್ನಲ್ಲಿ ಬರ್ತಾ ಇಲ್ಲ ನನಗೆ. ಅದು ಏನೋ ಒಂದು ಒಳಗಿಂದ ಆತ್ಮವಿಶ್ವಾಸ ಕುಗ್ಗಿ ಹೋಗಿದೆ.
ಹಾಗಾಗಿ ನಾನು ವಿಡಿಯೋ ಮಾಡ್ತಿಲ್ಲ ಹೊರಗಡೆ ಅದೆಲ್ಲ ಹೇಳ್ಕೊಂಡೆ ನಾನು ಅವರಿಗೆ. ಸೊ ಅವ್ರೇನಂದರು, ಸರಿ ನೀವು ವ್ಲಾಗ್ ವಿಡಿಯೋನು ಮಾಡಬೇಡಿ, ಅಡುಗೆ ವಿಡಿಯೋನು ಮಾಡಬೇಡಿ, ನೀವು ಯಾಕೆ ಬೇರೆ ಕಂಟೆಂಟ್ ಆಯ್ಕೆ ಮಾಡ್ಕೋಬಾರ್ದು ಅಂತ ಕೇಳಿದ್ರು. ಸರಿ, ಅವಾಗ ನಾನು ಹೇಳಿದೆ ಅವರಿಗೆ, ನನಗೆ ಇನ್ನೊಂದು ಕಂಟೆಂಟು ಇಷ್ಟ ಇದೆ ಮೇಡಮ್, ನನಗೆ reaction video ಮಾಡೋದು ಅಂತ ಹೇಳಿದೆ. ಸೊ ಹೌದು, ಅದು ಕೂಡ ಮಾಡ್ಬೋದಲ್ಲ, ನೀವು reaction video ಮಾಡ್ಬೋದಲ್ಲ ಅಂತ ಹೇಳಿದ್ರು. ಸರಿ, ನಾನು ಇನ್ಮೇಲಿಂದ reaction video ಮಾಡಿ ಹಾಕೋಣ ಅಂತ ಇದೆ ಮೇಡಮ್. ನೀವು ನನಗೆ ತುಂಬ ಒಳ್ಳೆ ರೀತಿಯಲ್ಲಿ ಮಾತಾಡಿಸಿ ಒಂಥರ ನನ್ನ ಆತ್ಮದಲ್ಲಿ ಮೋಟಿವೇಶನ್ ಬರೋ ಹಾಗೆ ಮಾಡಿದ್ದೀರಾ. ಸೊ ಇನ್ನು ಮುಂದಕ್ಕೆ ನಾನು reaction video ಮಾಡಿ ಹಾಕ್ತೀನಿ ಮೇಡಮ್ ಸಾಧ್ಯ ಆದರೆ ಅಂತ ಹೇಳಿದ್ದೆ. ಸೊ ಹಾಗೆ ಮಾಡಿ ಅಂತ ಹೇಳಿದ್ರು ಅವರು. ಆಲ್ the best ಹೇಳಿ ಫೋನ್ನ ಕಟ್ ಮಾಡಿದ್ರು. ಸರಿ, ಅವರು ಇವಾಗ ನನಗೆ ಕಾಲ್ ಮಾಡಿಬಿಟ್ಟು ಇಲ್ಲ ಅಂದ್ರೂ 5-6 ದಿವಸ ಆಗಿದೆ, ಆರೇನು ಒಂದು ವಾರನೇ ಆಗಿರ್ಬೋದು. ನಾನು ಇನ್ನೂ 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 ಯೋಚನೆನೇ ಮಾಡ್ತಿದ್ದೆ, ಏನು ಮಾಡ್ಲಪ್ಪ ಏನು ಮಾಡ್ಲಪ್ಪ ಏನು ಮಾಡ್ಲಪ್ಪ ಅಂಥೇಳಿ. ಸದ್ಯ ಪುಣ್ಯಕ್ಕೆ ಈ ವಿಡಿಯೋನಲ್ಲಿ ಕೆಟ್ಟ ಕಮೆಂಟ್ ಹಾಕಿಲ್ಲ ಅಂದರೆ ಸಾಕು. ಆ ನೆಗೆಟಿವ್ ಕಮೆಂಟು ಟೋಟಲಿ ಹೇಳಬೇಕಂದ್ರೆ ನೋಡಿರಿ, ಒಳ್ಳೆ ಕಮೆಂಟು ಮಾಡಿದ್ರೆ ಎಲ್ಲರೂ ಅಕ್ಸೆಪ್ಟ್ ಮಾಡ್ಕೋತಾರೆ, ಹಾಗೆ ಕೆಟ್ಟ ಕಮೆಂಟ್ ಮಾಡಿದ್ರು ಅಕ್ಸೆಪ್ಟ್ ಮಾಡ್ಕೋಬೇಕು ಅಂತ ಕೆಲವ್ರು ಹೇಳ್ತಾರೆ. ಬಟ್ ತೀರಾ ಕೆಟ್ಟ ಕಮೆಂಟು, ಅದನ್ನು ನಮ್ಮ ದೇಹಕ್ಕೆ ಸಂಬಂಧಪಟ್ಟಂಗೆ ಇರ್ಬೋದು ಅಥವಾ ನಮ್ಮ ಕ್ಯಾರೆಕ್ಟರಿಗೆ ಸಂಬಂಧಪಟ್ಟಂಗೆ ಇರ್ಬೋದು, ಅಂತ ಕೆಟ್ಟ ಕಮೆಂಟ್ ಹಾಕಿದರೆ ಯಾರಾದ್ರೂ ಕುಗ್ಗಿ ಹೋಗ್ತಾರ್ರಿ. ಸುಮ್ಮನೆ ಮನೆಯಲ್ಲಿ ನಾರ್ಮಲಾಗಿ ಮಾತಾಡೋರೆ ಕರೆಕ್ಟಾಗಿ ನಮ್ಮ ಹೆಸರಿಡಿದು ಕರೆಯೋರು ಏ ಅಂತ ಗುರಾಯಿಸಿ ಕರೆದ್ರೆ ಅವಾಗ ಎಷ್ಟೋ ಮನಸ್ಸಿಗೆ ಬೇಜಾರಾಗತ್ತೆ. ಅಂಥದ್ರಲ್ಲಿ ಇವರು ಪೂರ್ತಿ ನಮ್ಮ ಕ್ಯಾರೆಕ್ಟರ್ಗೇ ಒಂದು ಕಪ್ಪು ಚುಕ್ಕೆ ತರ್ತಾರೆ, ಮತ್ತು ನಮ್ಮ ದೇಹಕ್ಕೆ ಸಂಬಂಧಪಟ್ಟಂಗೆ ಮಾತಾಡ್ತಾರೆ, ನಮ್ಮ ಅಂಗಾಂಗಗಳ ಎತ್ತಿ ಮಾತಾಡ್ತಾರೆ. ಆವಾಗೆಲ್ಲ ಯಾರಿಗಾದ್ರೂ ನೋವು ದುಃಖ ಆಗೋದು ಸಹಜ. ಸೊ ಹಾಗಾಗಿ ನಾನು ಕುಗ್ಗಿ ಹೋಗಿದ್ದೆ. ಓಕೆ, ನಾನು ಟ್ರೈ ಮಾಡ್ತೀನಿ ಆದಷ್ಟು ಇನ್ನು ಮುಂದೆ ನಾನು reaction ವಿಡಿಯೋನಲ್ಲಿ. ಸೊ ನಾನು ಯಾವುದಪ್ಪ ರಿಯಾಕ್ಷನ್ ಮಾಡಲಿ, ತುಂಬ ಕಂಟೆಂಟ್ಗಳು ಬರ್ತಾ ಇದೆ ಈಗ. ಸೌಜನ್ಯ ವಿಚಾರವಾಗಿರ್ಬೋದು, ಮತ್ತು ಮೊನ್ನೆ ಹೊಳೆ ನೀರಲ್ಲಿ ತಳ್ಳಿದ್ಲು ಹೆಂಡತಿ ಅಂತ ಅನ್ನೋದು, ಅದ್ರ ಜೊತೆಗೆ ಈಗ 3-4 ದಿನ ಸತತವಾಗಿ ಒಂದು ವಿಡಿಯೋ ಕಾಣಿಸ್ತಾ ಇದೆ, ಒಂದು ಟಾಪಿಕ್ ಕಾಣಿಸ್ತಿದೆ. ಒಂದು ವಿಡಿಯೋ ಅನ್ನೋಕ್ಕಿಂತ ಒಂದು ಟಾಪಿಕ್ ಅಂತ ಎತ್ಕೊಳ್ಳೋದು ಸರಿ ಇರುತ್ತೆ. ಯಾಕೆ ಈ ಮಾತು ಹೇಳ್ತಿದ್ದೀನಿ ಅಂದರೆ, ಅದು ಆ ವಿಚಾರವಾಗಿ ಮಾತಾಡೋದು ಒಬ್ಬರು ಅಲ್ಲ ಇಬ್ಬರು ಅಲ್ಲ, ಆ ವಿಚಾರವಾಗಿ ಮಾತಾಡ್ತಿರೋದು ಬೇರೆ ಬೇರೆ ಯೂಟ್ಯೂಬರ್ಗಳು ಆ ಒಂದು ವಿಚಾರಕ್ಕೆ ಮಾತಾಡ್ತಿದ್ದಾರೆ. ಸೊ ಯಾವ ರೀತಿ ಈಗ ಅಕ್ಕಪಕ್ಕದಲ್ಲಿ ಒಬ್ಬರು ಜಗಳ ಆದಾಗ ಇನ್ನೂ ಸುತ್ತಮುತ್ತ ಇರೋರೆಲ್ಲ ನೋಡಿರ್ತಾರಲ್ಲ, ಏನಾಯಿತು ಏನಾಯಿತು ಯಾಕಾಯಿತು ಯಾಕಾಯಿತು ಹಿಂಗಾಯ್ತಂತೆ ಹಿಂಗಾಯ್ತಂತೆ ಅಂತ ಮಾತಾಡ್ತಾರಲ್ಲ, ಅದೇ ರೀತಿಯಲ್ಲಿ ಒಂದು ಕಂಟೆಂಟು ಸ್ಟಾರ್ಟ್ ಆಗಿದೆ. ಸೊ ಅದು ನಾನು ತುಂಬ ಎಲ್ಲರ ವಿಡಿಯೋಗಳನ್ನು ಚೆಕ್ ಮಾಡಿದೆ. ಅದು ಫಸ್ಟು ಸ್ಟಾರ್ಟಿಂಗ್ ನೋಡಿರೋದು ನಾನು ಆ ಸೀರೆ ವಿಡಿಯೋ ಪಾಪ ಅವರು ಹೇಳ್ಕೊತಿದ್ರು, ನಾನು ಹೈಟ್ ಆಗಿದ್ದೀನಿ, ತುಂಬ ಹೈಟ್ ಇದ್ದೀನಿ, ಈ ಸೀರೆ ನನಗೆ ಲೆಂತ್ ಕಡಿಮೆ ಇದೆ, ಸೊ ನೀವು ರಿಟರ್ನ್ ಮಾಡ್ತೀನಿ ಸೀರೆ ನೋಡಿ, ಎಲ್ಲೂ ಏನು ನಾನೇನು ಇದು ಮಾಡಿಲ್ಲ, ಓಪನ್ ಆಗಿ ವಿಡಿಯೋ ಮಾಡಿದ್ದೀನಿ ನಾನು ಇದನ್ನು. ಬೇರೆ ಸೀರೆನೂ ಇದಕ್ಕೆ ಜೊತೆ ಮಾಡಿ ತೋರಿಸ್ತೀನಿ ನೋಡಿ ಬೇಕಂದರೆ ಅಂತ ಅದು ಅಳತೆ ಎಲ್ಲ ಮಾಡಿ ತೋರಿಸಿದ್ರು ಅವರು. ಒಂದು 4ರಿಂದ 5 ಇಂಚು ಸೀರೆನ ಅದು ಲೆಂತಿಗೆ ಕಡಿಮೆ ಇದೆ. ಕೆಲವು ಹೆಣ್ಮಕ್ಳು ಇರ್ತಾರೆ, ಹೈಟ್ ಇರ್ತಾರೆ, ನಂತರ ಕುಳ್ಳಿಗಿರೋರಾದರೆ ಅದು ಸೀರೆ ಸರಿ ಹೋಗ್ತಿರ್ಬೋದೇನೋ. ಇವರು ಸ್ವಲ್ಪ ಹೈಟ್ ಆಗಿದ್ದಾರೆ, ಹೈಟ್ ಆಗಿರೋರಿಗೆ ಸ್ವಲ್ಪ ಲೆಂತ್ ಜಾಸ್ತಿ ಇದ್ರೇ ಅದು ಸೀರೆ ಸರಿ ಕೂತ್ಕೊಳ್ಳುತ್ತೆ. ಇಲ್ಲ ಅಂದರೆ ಕಾಲು ಹತ್ರ ಎಲ್ಲ ಎತ್ತಿ ಹಿಂಗೆ ಗಿಡ್ಡ ಆಗಿ ಕಾಣಿಸಿದ್ರೆ ನೋಡೋಕ್ಕೆ ಅಷ್ಟು ಲುಕ್ ಇರಲ್ಲ ಸೀರೆಗೆ. ಆ ಹೆಣ್ಮಕ್ಳಾದ್ರೂ ಸೀರೆ ಉಟ್ಕೊಂಡಾಗ ಚೆನ್ನಾಗಿ ಕಾಣಿಸ್ಬೇಕು ಅಂತ ಆಸೆ ಇರುತ್ತೆ. ಸೊ ಅವರು ಕೇಳೋದ್ರಲ್ಲಿ ನ್ಯಾಯವಾಗೇ ಇದೆ. ಸೊ ಅವರು ಹೇಳಿದ್ದಾರೆ, ನನಗೆ ಈ ಸೀರೆ ತುಂಬ ಲೆಂತ್ ಕಡಿಮೆ ಆಗಿದೆ ಮೇಡಮ್, ಇದನ್ನು ವಾಪಸ್ ಕೊಡ್ತೀನಿ, ನನಗೆ ನೀವು ದುಡ್ಡಾದರೂ ರಿಟರ್ನ್ ಮಾಡಿ, ಇಲ್ಲ ಅಂದರೆ ನನಗೆ ಸ್ವಲ್ಪ ಲೆಂತ್ ಇರೋ ಸೀರೆ ಕೊಡಿ ಅಂತ ಕೇಳಿದ್ದಾರೆ ಅವರು. ನಾನು ಫಸ್ಟ್ ವಿಡಿಯೋ ನೋಡಿರೋದೇ ಅದೇ ವಿಡಿಯೋ. ಅದಾದ ಮೇಲೆ ಅದಕ್ಕೆ ರಿಯಾಕ್ಷನ್ ಆಗಿ ಯಾರಪ್ಪ ಇದು ಸೀರೆ ಮಾರಿರೋರು ಅಂತ ನಾನು ಅವಾಗ ಅವಾಗ ಗಮನಿಸ್ತಾ ಇದ್ದೆ. ಈ ಟಾಪಿಕ್ ಸಂಬಂಧಪಟ್ಟಂಗೆ ಮತ್ತೊಂದು ಮತ್ತೊಂದು ವಿಡಿಯೋ ಕಾಣಿಸೋಕೆ ಶುರು ಆಯ್ತು. ಯಾಕಂದರೆ ನಾನು ಆ ವಿಡಿಯೋ ಪೂರ್ತಿ ನೋಡಿದ್ದೆ. ಪೂರ್ತಿ ನೋಡಿದಾದ್ಮೇಲೆ ಮತ್ತೆ ಅದಕ್ಕೆ ಸಂಬಂಧಪಟ್ಟಂಗೆನೆ ಅವ್ರೇನೋ ಬೈದ್ರಂತೆ, ಅದನ್ನು ಹೇಳ್ಕೊಂಡಿದ್ರು ಅವರು. ಈ ಥರ ಅವರವೇ ಆ ಸೀರೆನ ತಗೊಂಡಿದ್ರಲ್ಲ, ನನಗೆ ಸೀರೆ ಲೆಂತ್ ಕಡಿಮೆ ಆಗಿದೆ ಅಂತ ಹೇಳಿದ್ರಲ್ಲ, ಅವರ ವಿಡಿಯೋನೇ ನನಗೆ ಅವಾಗವಾಗ ಸಜೆಸ್ಟ್ ಆಗ್ತಾ ಇತ್ತು ಹೊಸ ವಿಡಿಯೋಗಳೆಲ್ಲ. ಸೊ ನಾನು ನೋಡೋಣ ಅಂತ ಹಾಗೆ ಅವ್ರು ಬಂದಿದ್ದ ವಿಡಿಯೋಗಳೆಲ್ಲ ಕಂಟಿನ್ಯೂ ಆಗಿ ನೋಡ್ತಾ ಇದ್ದೆ. ಅದನ್ನು ನೋಡಿದ್ದಕ್ಕೆ ಈ ಸೀರೆಗೆ ಸಂಬಂಧಪಟ್ಟಂಗೆ, ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಇನ್ನೊಬ್ಬರು ಬಂದು ವಿಡಿಯೋ ಮಾಡಿದರು. ಅವರು ಕೂಡ ಏನೋ ರಿಯಾಕ್ಷನು ಅವ್ರ ಸೀರೆಗೆ ಸಂಬಂಧಪಟ್ಟಂಗೆನೇ ಇತ್ತು ಅಂತ ಅನ್ನಿಸ್ತು ನನಗೆ. ಅವರ ಥಂಬ್ನೇಲ್ ನೋಡಿದ ತಕ್ಷಣ ನಾನು ಆ ವಿಡಿಯೋನು ಹಚ್ಚಿದೆ. ಪ್ಲೇ ಮಾಡಿದಾಗ ಅವರು ಸೀರೆಗೆ ಸಂಬಂಧಪಟ್ಟಂಗೆನೆ ಮಾತಾಡ್ತಿದ್ರು. ನಾನೇನು ಅನ್ಕೊಂಡೆ, ಇವರೇ ಮಾರಿರ್ತಾರೆ ಸೀರೆ, ಅದಕ್ಕೇನೆ ಇವರು ಈ ಥರ ಟೈಟಲ್ ಹಾಕಿದ್ದಾರೆ. ನನ್ನ ವಿಷಯಕ್ಕೆ ಬಂದರೆ ಏನೋ ಹಿಂಗೆ ಒಂದು ಕೈ ನಾನು ಈ ವಿಡಿಯೋದಲ್ಲಿ ಹಾಕ್ತೀನಿ, ಅವರು ಥಂಬ್ನೇಲ್ ಬೇಕಂದ್ರೆ ಅವ್ರ ವಿಡಿಯೋನು ನೋಡಿ ಸಪೋರ್ಟ್ ಆಗುತ್ತೆ ಅವ್ರ ಚಾನಲಿಗೆ. ನಾನು ಸ್ಟಾರ್ಟಿಂಗ್ ಅಂದ್ಕೊಂಡಿರೋದು ನನ್ನ ವಿಚಾರಕ್ಕೆ ಬಂದರೆ, ನನ್ನ ನೆನಪಿಲ್ಲ ಈಗ, ನನ್ನ ವಿಚಾರಕ್ಕೆ ಬಂದರೆ ನಾನು ಸುಮ್ಮನೆ ಇರೋದಲ್ಲ, ಹಿಂಗೇನೋ ಅಂದು ಒಂದು ವಿಡಿಯೋ ಹಿಂಗೆ ಥಂಬ್ನೇಲಲ್ಲಿ ಹಿಂಗೆ ಕೈಯೆಲ್ಲ ತೋರಿಸಿದ್ದಾರೆ. ಸೊ ನನಗೇನು ಅನ್ನಿಸ್ತು, ಇವರೇ ಇರ್ಬೋದೇನೋ, ಇವರು ಸೀರೆ ಕೊಂಡ್ಕೊಂಡಿದಾರಲ್ಲ ಇವ್ರ ಬಗ್ಗೆ ಮಾತಾಡ್ತಿದ್ದಾರೆ ಅಂದ್ಕೊಂಡು ನಾನು ಆ ವಿಡಿಯೋನ ಪ್ಲೇ ಮಾಡಿದೆ. ನೋಡಿದ್ರೆ ಅವರು ಸೀರೆ ಮಾರಿರೋರಿಗೆ ಮಾತಾಡ್ತಿದ್ರು. ಸೊ ಚೆನ್ನಾಗಿ ಮಾತಾಡಿದ್ದಾರೆ ಅವರು ಕೂಡ, ಅರ್ಥ ಪೂರ್ಣ ಆಗಿತ್ತು ಮಾತುಗಳೆಲ್ಲ.
ಅದಾದ ಮೇಲೆ ಯಾರಪ್ಪ ಸೀರೆ ಮಾರಿರೋರು ಅಂತ ಅಂದ್ಕೊಂಡು ಬಿಡು ಆಯಿತು ಅಂತ ಅವರು ಒಂದೆರಡು ಮೂರು ವೀಡಿಯೋಗಳು ಕಂಟಿನ್ಯೂಸ್ ಆಗಿ ನೋಡಿದೆ. ನೋಡಿದಾದ್ಮೇಲೆ ನೆಕ್ಸ್ಟು ಮತ್ತೆ ಒಬ್ಬರು ಬಂದರು. ಅವರು ತಪ್ಪಾಯಿತು ಸಾರಿ ಅಂತೆಲ್ಲ ಥಂಬ್ನೇಲ್ ಹಾಕಿದ್ರು. ಸೊ ನಾನೇನು ಅಂದ್ಕೊಂಡೆ, ಓ ಸೀರೆ ಮಾರಿರೋರು ಇವರೇ ಇರ್ತಾರೆ, ಅದಕ್ಕೇನೆ ಇವರು ತಪ್ಪು ಒಪ್ಕೊಂಡು ವಿಡಿಯೋ ಹಾಕಿದ್ದಾರೆ ಅಂತ ಮತ್ತೆ ನಾನು ಅವ್ರ ವಿಡಿಯೋನ ಪ್ಲೇ ಮಾಡಿದೆ. ನನಗೆ ನೋಡ್ರಿ ಎಷ್ಟು ಕ್ಯೂರಿಯಾಸಿಟಿ ಈ ಥರದ್ದು. ಸೊ ಹೆಚ್ಚಾನೆಚ್ಚು ನಾನು ಆ ಥರದ್ದು ವೀಡಿಯೋಗಳು ನೋಡೋದಿಲ್ಲ, ಬಟ್ ಈಗ ನೋಡಬೇಕು. ಯಾಕಂದರೆ ಸೀರೆ ಟಾಪಿಕ್ ಅಲ್ವಾ, ಹೆಣ್ಮಕ್ಳಿಗೆ ಸೀರೆ ಅಂದರೆ ಅಷ್ಟು ಇಷ್ಟ ನೋಡಿ. ಅದಕ್ಕೇನೆ ಈ ಸೀರೆ ವಿಷಯ ಒಳ್ಳೆ ಚೆನ್ನಾಗಿದೆ ಅಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ನಾನು ಅವ್ರ ವಿಡಿಯೋ ನೋಡ್ತಾ ಇದ್ದೆ. ಆ ಹುಡುಗಿನೂ ಚೆನ್ನಾಗಿ ಮಾತಾಡ್ತಿದ್ದಾಳೆ ಪಾಪ. ನಮ್ಮೂರ್ ಕಡೆಯವ್ರು ಇವರೆಲ್ಲ, ಉತ್ತರ ಕರ್ನಾಟಕ ಕಡೆಯವರು ಎಲ್ಲ ಉತ್ತರ ಕರ್ನಾಟಕ ಭಾಷೆಯಲ್ಲಿ ಮಾತಾಡ್ತಿದ್ದಾರೆ. ಅವರು ಈಗ ಪ್ರೆಸೆಂಟಾಗಿ ಯಾವ್ಯಾವ ಊರಲ್ಲಿ ಇದಾರೋ ಗೊತ್ತಿಲ್ಲ, ಬಟ್ ನಮ್ಮ ಭಾಷೆಗಳಲ್ಲಿ ಮಾತಾಡ್ತಿದ್ದಾರೆ. ಅರ್ಥ ಆಯ್ತು ನನಗೆ ಇವರೆಲ್ಲ ಈ ಕಡೆಯವರೇ ಅಂತೇಳಿ. ಸೊ ಪ್ರತಿಯೊಬ್ಬರು ಚಾನಲೂ ನಮ್ಮ ಕಡೆಯವ್ರದ್ದೇ ಇದೆ. ಓಹೋ ಚೆನ್ನಾಗಿದೆ, ಇವರೆಲ್ಲ ನಮ್ಮ ಕಡೆಯವ್ರಲ್ವಾ, ನಾವು ಇವರ ವಿಡಿಯೋನ ಸ್ವಲ್ಪ ಪ್ರಮೋಟ್ ಮಾಡ್ದಂಗೂ ಆಗುತ್ತೆ, ಇವರ ಟಾಪಿಕ್ ತಗೊಂಡು ನನಗೊಂದು reaction video ಮಾಡ್ದಂಗೆ ಆಗುತ್ತೆ ಅಂತ ಈ ಹೊಸ ಟಾಪಿಕ್ನ ಎತ್ಕೊಂಡಿದ್ದೀನಿ ಇವತ್ತು. ಇವರೆಲ್ಲರದು ಥಂಬ್ನೇಲ್ ಮಾತ್ರ ಹಾಕ್ತೀನಿ, ವಿಡಿಯೋ ತುಣುಕು ಸ್ವಲ್ಪ ನೋಡೋಣ, ಹಾಕಿದ್ರೆ ಹಾಕ್ತೀನಿ ಎಡಿಟಲ್ಲಿ, ಹಾಕಿಲ್ಲ ಅಂದರೆ ಸದ್ಯಕ್ಕೆ ನಾನು ನೋಡಿರೋ ಪ್ರಕಾರ ಏನು ನೋಡಿದ್ನೋ ಅದನ್ನು ಹೇಳ್ತಾ ಇದ್ದೀನಿ, ಅಷ್ಟೇ ತಿಳ್ಕೊಂಬಿಡಿ. ನೆಕ್ಸ್ಟ್ ನಿಮ್ಗೆ ಬೇಕಾದರೆ ಅವ್ರ ವಿಡಿಯೋಗಳು ನೋಡಿ, ಯಾಕಂದರೆ ಪ್ರಮೋಟ್ ಆದಂಗೆ ಆಗುತ್ತೆ ಅವ್ರಿಗೂ. ಅಂದರೆ ಯಾರೋ ಚಿಕ್ಕ ಯೂಟ್ಯೂಬರು ಇವರೆಲ್ಲ ಅಂಥೇಳಿನೂ ಅಂದರು ಅಂತೆ. ನಾವು ಚಿಕ್ಕ ಯೂಟ್ಯೂಬರ್ಗಳೇ, ನಾವೇನು ದೊಡ್ಡ ಯೂಟ್ಯೂಬರ್ ಅಲ್ಲ. ಇತ್ತೀಚೆಗಂತೂ ನನಗೆ ಎಲ್ಲವೂ ಬೇಡಾಗಿ ನಾನು ಬಿಟ್ಟೆ ಬಿಟ್ಟಿದ್ದೆ. ಅದೇ ನನಗೆ ಮೇಟಾ ಕಡೆಯಿಂದ ಫೋನ್ ಬಂತಲ್ಲ, ಆವಾಗ ನನಗೆ ಮಾಡಬೇಕು ಇದಕ್ಕೆ ಸಂಬಂಧಪಟ್ಟಂಗೆ ವಿಡಿಯೋ ಅಂತ ಅಂದು ಮಾಡ್ತಾಯಿದ್ದೀನಿ. ಸರಿ, ಈ ಥರದ್ದು ಸಂಬಂಧಪಟ್ಟಂಗೆ ವಿಡಿಯೋಗಳು ಬರ್ತಾ ಇದ್ದಾವೆ, ನೋಡ್ತಾ ಇದ್ದೀನಿ. ಫೈನಲಿ ನನಗಿನ್ನೂ ಒರಿಜಿನಲ್ ಯೂಟ್ಯೂಬರ್ ಯಾರದು ಸೀರೆ ಮಾರಿರೋರು ಸಿಕ್ಕೇ ಇಲ್ಲ ನನಗೆ. ಸೊ ಸ್ಟಾರ್ಟಿಂಗ್ ನಾನು ಯಾರ್ಯಾರು ವಿಡಿಯೋ ನೋಡಿದ್ದೀನಿ ಅಂತ ಥಂಬ್ನೇಲ್ಗಳು ಹಾಕ್ತೀನಿ, ಒಂದಷ್ಟು ತುಣುಕುಗಳು ಹಾಕ್ತೀನಿ, ನೋಡ್ತಾ ಇರಿ. ನೋಡಿ ಅವ್ರ ವಿಡಿಯೋಗಳು ಹಾಕ್ತೀನಿ ಎಡಿಟಿಂಗಲ್ಲಿ.
ನಮಸ್ಕಾರ ಎಲ್ರಿಗೂ. ಯವ್ವ ಯವ್ವ ಯವ್ವ, ನಾವಲ್ಲ ಏನು ನೀವು ಕಮೆಂಟ್ ನೀನು ರಾತ್ರಿ ಬಂದು ನೋಡ್ತೀನಿ, ಒಂದೊಂದು ಒಂದೊಂದು ಮುತ್ತುಗಳು. ಯಾರೆಲ್ಲ ಉತ್ತರ ಕರ್ನಾಟಕದವ್ರು ಕಮೆಂಟ್ ಹಾಕಿರಿ, ಮುತ್ತು ಉದುರಿಸ್ದಂಗೆ ಉದುರಿಸಿರಿ.
Thank you ನಿಮ್ಗಳ support.
ಯೂಟ್ಯೂಬಲ್ಲಿ ಸದ್ಯದಲ್ಲಿ ಎರಡು ಯೂಟ್ಯೂಬರ್ಗಳ ಮಧ್ಯೆ ಜಗಳ ನಡೀತಿದೆ. ಅದರಲ್ಲಿ ಯಾರ್ದು ತಪ್ಪು ಏನು ಅಂತ ಆ ವ್ಯೂವರ್ಸ್ಗೂ ಗೊತ್ತಿರುತ್ತೆ. ಆದ್ರೂ ಅದರಲ್ಲಿ ಒಬ್ಬ ಯೂಟ್ಯೂಬರು ನಾನೇ ಕರೆಕ್ಟು ಅಂತಾರೆ, ಎರಡು ಯೂಟ್ಯೂಬರ್ಸುಗಳಷ್ಟೇ ನಾನು ಕರೆಕ್ಟ್ ನಾನು ಕರೆಕ್ಟ್ ಅಂತ. ಬಟ್ ಜನಕ್ಕೆ ಇದು ಲೈವ್ ಆಗಿ ವೀಡಿಯೋಸಲ್ಲಿ ಗೊತ್ತಾಗಿದೆ ಯಾರು ಕರೆಕ್ಟು ಯಾರು ರಾಂಗು ಅಂತ.
ಸೊ ಏನಪ್ಪ ವಿಚಾರ ಅಂತ ಅಂದ್ರೆ, ರೀಸೆಂಟ್ ಆಗಿಂದ ಒಬ್ಳಿಗೆ ತುಂಬಾನೇ ಕೊಬ್ಬು ಮೈ ಏರ್ಬಿಟ್ಟಿದೆ, ತುಂಬಾನೇ ಏರ್ಬಿಟ್ಟಿದೆ. ಯಾರು ಏನು ವಿಚಾರನ ತಿಳಿಸ್ಕೊಡ್ತೀನಿ. ಸೊ ನಮ್ಮ ಚಾನಲ್ನ ದಯವಿಟ್ಟು ಯಾರಾದರೂ ಹೊಸದಾಗಿ ನೋಡ್ತಾ ಇದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ನಿಮ್ಗೆ ಡೆಫಿನೆಟ್ಲಿ ವಿಡಿಯೋಸ್ ಎಲ್ಲ ಇಷ್ಟ ಆಗತ್ತೆ, because ನನ್ನ ಚಾನಲಲ್ಲಿ ಯಾರೇ ಒಬ್ರು ಬಂದು ಒಂದು ವ್ಲಾಗ್ ನೋಡ್ಬೇಕಂದ್ರೆ ಅದ್ರಲ್ಲಿ ಏನಾದ್ರು.
ನೋಡ್ತಿರೋಂಥ ವ್ಯೂವರ್ಸು, ಯೂಟ್ಯೂಬರ್ ತಕ ಸ್ಯಾರಿ ತೊಗೊಂಡಿದ್ರಲ್ಲ ಅಕ್ಕ, ಆ ಸ್ಯಾರಿ ಏನಾಯಿತು, ಆ ವಿಡಿಯೋ ಏನಾಯಿತು ಅಂಥೇಳಿ ನೀವೆಲ್ಲರೂ ಕೇಳ್ತಿದ್ರಿ ಕಮೆಂಟ್ ಮಾಡಿ. ಸೊ ನಿಮ್ಮ ಈ ಕಮೆಂಟ್ಸ್ಗೆಲ್ಲ ಇವತ್ತಿನ ಬ್ಲಾಗ್ನಾಗ ಕ್ಲಾರಿಟಿ ಕೊಡೋಣ ಅಂತಂದು ಅಂದ್ಕೊಂಡಿನಿ. ಸೊ ಆ ಜನ ಹೆಂಗೆ ಏನು ಅನ್ನೋದು ನನಗೆ ಆಲ್ರೆಡಿ ಗೊತ್ತಾಗಿತ್ತು. ಸ್ಯಾರಿ ರಿಟರ್ನ್ ಕಳ್ಸೋಕ್ಕಿಂತ ಮೊದಲು ಒಂದ್ಸಲ ವಿಡಿಯೋ ಮಾಡಿ ಇಟ್ಕೊಂಡ್ಬಿಡೋನು ನಮ್ಮ ಸೇಫ್ಟಿಗೆ ಅಂತಂದು ಈಗ ವಿಡಿಯೋ ಮಾಡಕ್ಕಂತೀನಿ ನೋಡ್ರಿ. ಆಲ್ರೆಡಿ ಸ್ಯಾರಿ ಬಂದಿನ ಪಾರ್ಸಲ್ ಏನೋ ಅನ್ಬಾಕ್ಸಿಂಗ್ ಮಾಡ್ತೀವಲ್ಲ, ಸೊ ಅವ್ರಿಗೆ ಕಳ್ಸೋದಿರ್ತೈತೆ ಅದು. ಸೊ ಹಾಗಾಗಿ ಅವರಿಗೆ ಅಂತ ಮಾಡಿರೋಂಥ ವಿಡಿಯೋನ ನಾನು ಬ್ಲಾಗ್ನಾಗೂ ಶೇರ್ ಮಾಡ್ಕೊಂಡಿದ್ದೆ ಅನ್ಬಾಕ್ಸಿಂಗ್ದು. ಅದು ಹಿಡ್ದಾಗ ತೋರಿಸಿದ್ದೆ ಸ್ಯಾರಿ ಹೆಂಗೈತಿ ಏನೋ, ನನಗೆ ವಿಡ್ತ್ ಪ್ರಾಬ್ಲಮ್ ಆಗಿದ್ದು. ಆ್ಯಂಡ್ ಸ್ಯಾರಿ ಜೊತೆಗೆ ರನ್ನಿಂಗ್ ಬ್ಲೌಸ್ ಪೀಸ್ ಬಂದಿಲ್ಲ, ಅದು ಅಟ್ಯಾಚ್ ಬಂದೈತೆ. ಅಂದ್ರೆ ಸ್ಟಿಚ್ ಹಾಕ್ಯಾರ, ಸ್ವಲ್ಪ ಸ್ಟಿಚ್ ಬಿಚ್ಕೊಂಡೈತೆ, ಅಲ್ಲಿ ಸ್ವಲ್ಪ ಬಿಚ್ಕೊಂಡಿಲ್ಲ ಗಂಟು ಹಾಕ್ಯಾರ. ಅದ ಹಿಡ್ದಾಗನ ತೋರ್ಸಿನಿ ಅವ್ರಿಗೆ, ಅದನ್ನ ಕಳ್ಸಿನಿ, ಸರಿಯಾಗಿ ನೋಡೇ ಇಲ್ಲ. ಅದ್ಯಾಕಂದ್ರೆ ನನಗೂ ಪ್ರಾಬ್ಲಮ್ ಇರಲಿಲ್ಲ. ಈಗ ಬ್ಲೌಸ್ ಪೀಸ್ ಅದನ್ನ ನಾವು ಹೊಲಿಗೆ ಬಿಚ್ಕೊಂಡನ ನಾವು ಸ್ಟಿಚ್ ಮಾಡ್ಕೋಬೇಕಲ್ಲ, ಅದೇನು ಪ್ರಾಬ್ಲಮ್ ಇರಲಿಲ್ಲ. ಸೊ ಅದನ್ನು ಏನು ಅವ್ರಿಗೆ ನಾನು ಹಿಂಗೆ ಬಂದೈತಿ ಸೀರೆ ಕಂಪ್ಲೇಂಟ್ ಏನು ಮಾಡಿಲ್ಲ. ನಾನು ಜಸ್ಟ್ ಅವ್ರಿಗೆ ಸೀರೆ ನನಗೆ ಪ್ರಾಬ್ಲಮ್ ಇಂದ ಆಗ್ರಹ, ಸೊ ಅದೊಂದ ಹೇಳ್ದೆ, ಅದನ್ನ ಅವ್ರು ಅರ್ಥ ಮಾಡ್ಕೊಳ್ಳಿಲ್ಲ. ಏನೇನು ಮಾತಾಡಿದ್ರು ಏನು ಅನ್ನೋದನ್ನು ಹೇಳೀನಿ. ಸೊ 2 ಸಲ ಅಲ್ಲ, ಒಂದು 3 ಸಲ ಕೇಳಿದಕ್ಕೆ ನಾನು ಬ್ಲಾಕ್ ಮಾಡಿಬಿಟ್ರು. ಬ್ಲಾಕ್ ಮಾಡಿಬಿಡ್ಬೇಕಾಗತ್ತಾ ಅಂತೇಳಿ, ನಿಮ್ಮ ದುಡ್ಡು ಎಲ್ಲೈತಿ ನಮ್ಮ ಹತ್ರ ಅಂತ ಅಂದ್ರು. ಮೇನ್ ನನಗೆ ಜಾಸ್ತಿ ಹರ್ಟ್ ಆಗಿದ್ದಂದ್ರೆ ಅದು, ನಾ ದುಡ್ಡು ಅವ್ರಿಗೆ ಪೇ ಮಾಡ್ಲಾರ್ದ ನಂಗೆ ಫ್ರೀಯಾಗಿ ಸೀರೆ ಕೊಟ್ಬಿಟ್ರ ಅಂತೇಳಿ. ಸೊ ಬ್ಲಾಕ್ ಮಾಡಿದ್ರು. ಮತ್ತೇನು ಮಾಡೋದು ಅಂಥೇಳಿ ನಾನು ಯೂಟ್ಯೂಬ್ ಬ್ಲಾಗರ್ ಆಗಿರೋದ್ರಿಂದ ಯೂಟ್ಯೂಬ್ನಾಗ ಶೇರ್ ಮಾಡ್ಕೊಂಡೆ, ನನಗಾಗಿರುವಂತಹ ಅನ್ಯಾಯನ ಶೇರ್ ಮಾಡ್ಕೊಂಡೆ. ಅವರು ಒಬ್ರು ಯೂಟ್ಯೂಬರ್ ಆಗಿ ಇನ್ನೊಬ್ರು ಯೂಟ್ಯೂಬರ್ ಹತ್ರ ಈ ರೀತಿ ಮಾತಾಡೋದು, ಕಸ್ಟಮರ್ ಹತ್ರ ಮಾತಾಡೋದು ಸರಿನಾ ತಪ್ಪಾ ಅಂತೇಳಿ. ಸೊ ನಾನು ಅವ್ರ ಹತ್ರ ತಗೊಳ್ಳಿ, ಅಂಗಡಿಯಾಗಾರ ತಗೊಳ್ಳಿ, ಮೀಶೋದಾಗಾರ ತಗೊಳ್ಳಿ, ಎಲ್ಲೇ ತಗೊಳ್ಳಿ, ಒಟ್ಟಿನಲ್ಲಿ ನನ್ನ ರಿವ್ಯೂನು ನಾನು ಕೊಟ್ಟಿರ್ತೀನಿ ಬ್ಲಾಗ್ನ ನಿಮ್ಮೆಲ್ಲರಿಗೂ.
ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.